Hello, Nammusammu cooking channel ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ನನ್ನ ರೆಸಿಪಿ ದೀಪಾವಳಿ ಹಬ್ಬದ ಸ್ಪೆಷಲ್ ಕಜ್ಜಾಯವನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸುಲಭವಾಗಿ ಈ ಕಜ್ಜಾಯವನ್ನು ಮಾಡ್ಬೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಬ್ಬ ಮುಗಿದ ಮೇಲೆ ಕಜ್ಜಾಯ ರೆಸಿಪಿ ಹಾಕಿದ್ದೀನಿ. ಸಿಹಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ ಹಬ್ಬನೇ ಹಾಕಬೇಕಾಗಿಲ್ಲ. ಹಬ್ಬದ ದಿನ ಶೂಟ್ ಮಾಡಿಕೊಂಡೆ, ನನಗೆ ಮಾಡೋಕ್ಕಾಗಲಿಲ್ಲ ವೀಡಿಯೋ ಎಡಿಟು. ಸೊ ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಕೆ ಜಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಟೂ ಡೇಸ್ ನೆನೆಸಿದ್ದೀನಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೀರು ಚೇಂಜ್ ಮಾಡ್ತಾ ಇರಬೇಕು. ಎರಡು ದಿನ ಅಂದರೆ ಫಾರ್ಟಿ ಏಯ್ಟ್ ಅವರ್ಸ್ ನೆಲೆ ನೆನೆಸ್ಕೊಂಡ್ರೆ ಸಾಕು. ಮಾಮೂಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ ನಾನು. ನಾನೇನು ಕಜ್ಜಾಯದ ಅಕ್ಕಿ ಅಂತ ಏನು ತೊಗೊಂಡಿಲ್ಲ. ಇದನ್ನು ನಾನು ಎರಡು ದಿನ ನೆನೆಸಿ ನೀರು ಚೇಂಜ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ನೀರನ್ನ ಸೋದಿಸ್ಕೊತೀನಿ, ಅಂದರೆ ಫಿಲ್ಟ್ರ್ ಮಾಡ್ಕೊಂಬೋಣ. ನೀರನ್ನೆಲ್ಲ ಒಂದು ಕಾಟನ್ ಬಟ್ಟೆಗೆ ಅಕ್ಕಿ ಹಾಕಿಬಿಟ್ಟು ನೀರನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಒಂದು ಚಿಕ್ಕದೊಂದು ಕಾಟನ್ ಟವಲ್ ತೊಗೊಂಡಿದ್ದೀನಿ. ಈಗ ಅಕ್ಕಿನೆಲ್ಲ ನಾನು ಅದಕ್ಕೆ ಹಾಕ್ತೀನಿ. ನೀರಿನಂಶ ಎಲ್ಲ ಹೋಗಬೇಕು. ನಾನಿಲ್ಲಿ ಮನೇಲೇ ರುಬ್ಕೊತೀನಿ, ಮಿಕ್ಸಿಗೆ ಹಾಕ್ಕೋತೀನಿ. ಒಂದು ಕೆ ಜಿ ಅಕ್ಕಿ ಇರೋದ್ರಿಂದ ಮಿಷಿನ್ಗೇನು ಕೊಡ್ತಾಯಿಲ್ಲ. ಇಲ್ಲಾಂದರೆ ನಾವು ಅಕ್ಕಿ ರಾಗಿ ಮಿಷಿನ್ ಹಾಕ್ಸ್ಕೊಂಬರ್ತೀವಲ್ಲ, ಅಲ್ಲೂ ಹೋಗಿ ಮಿಷಿನ್ಗೆ ಹಾಕಿಸ್ಕೊಂಬರ್ಬೋದು ಜಾಸ್ತಿ ಮಾಡೋದಾದರೆ. ನಾನಿಲ್ಲಿ ಒಂದು ಕೆ ಜಿಗೆ ಮಾಡ್ತಾಯಿದ್ದೀನಿ ಮನೆ ಮಂದಿಗೆ. ಅದಕ್ಕೋಸ್ಕರ ಒಂದು ಕೆ ಜಿ ಆಗಿರೋದ್ರಿಂದ ನಾನು ಮನೆಯಲ್ಲೇ ನೆನೆಸ್ಬಿಟ್ಟು ಅಕ್ಕಿ ಹಾಕಿದ್ರೆ ಎಲ್ಲ ನೀರೆಲ್ಲ ಸೋರ್ಕೊಂಡ್ಬಿಡುತ್ತೆ. ಆ ಸೋರ್ಕೊಂಡ್ಮೇಲೆ ಒಂದು ದಪ್ಪ ಬಟ್ಟೆ ಮೇಲೆ ಇನ್ನೊಂದು ಬಟ್ಟೆ ಹಾಕಿಬಿಟ್ಟು ನಾವು ಮನೆಯಲ್ಲೇ ಫ್ಯಾನ್ ಕೆಳಗಡೆನೋ ಅಥವಾ ಈ ಥರ ಶೆಲ್ಫ್ ಮೇಲೆಲ್ಲಾದರೂ ಒಣ ಹಾಕ್ಬೋದು. ನೋಡಿ, ಈ ಥರ ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ನೀರೆಲ್ಲ ತೊಟ್ಟಿಗೆ ತೊಟ್ಟಿಗೆ ಸ್ವಲ್ಪ ನೀರಿನಂಶ ಕಡಿಮೆ ಆಗಿದೆ. ನಾನಿಲ್ಲಿ ಡಬಲ್ ಟವಲ್ ಹಾಕಿಬಿಟ್ಟು ಕೆಳಗಡೆ ಒಂದು ಕಾಟನ್ ಟವಲ್ ಹಾಕಿ ಅದ್ರ ಮೇಲೆ ನಾನೇನು ಕಟ್ಟಿಕ್ಕಿದ್ನಲ್ವ ಆ ಟವಲ್ನು ಹಾಕಿಬಿಟ್ಟು ಒಣಗಕ್ಕೆ ಇಟ್ಬಿಟ್ಟಿದ್ದೀನಿ. ಅಂದರೆ ಬಿಸಿಲಲ್ಲಿ ಒಣಗಿಸ್ಬಾರ್ದು, ಮನೆಯಲ್ಲೇ ಒಳಗಡೆನೆ ರೂಮ್ ಟೆಂಪ್ರೇಚರಲ್ಲೇ ಅದು ಡ್ರೈ ಆಗಬೇಕು. ಸ್ವಲ್ಪ ಬೇಗ ಹಾಕಬೇಕು ಅಂದರೆ ಫ್ಯಾನ್ ಕೆಳಗಡೆ ಹಾಕ್ಬೋದು. ತುಂಬ ಏನು ಒಣಗಬಾರ್ದು ಅದು. ಒಂದು ಸೆವೆಂಟಿ ಪರ್ಸೆಂಟು ಡ್ರೈ ಆದರೆ ಸಾಕು, ತರ್ಟಿ ಪರ್ಸೆಂಟಷ್ಟು ವೆಟ್ಟಿರಬೇಕು. ಇಲ್ಲಾಂದರೆ ಕಜ್ಜಾಯ ಚೆನ್ನಾಗಿ ಬರಲ್ಲ. ತುಂಬ ಒಣಗಿಬಿಟ್ರೆ ಕಜ್ಜಾಯ ಗರಿಗರಿ ಆಗಿಬಿಡುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ಎಷ್ಟು ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟಷ್ಟು ಒಣಗಿದೆ, ತುಂಬ ಏನು ಡ್ರೈ ಆಗಿಲ್ಲ, ನೋಡಿದ್ರೇ ಗೊತ್ತಾಗ್ತಾ ಇದೆ. ಇದನ್ನು ನಾನು ಮಿಕ್ಸಿನಲ್ಲೇ ರುಬ್ಕೊಂಡ್ಬಿಡ್ತೀನಿ. ಆದಷ್ಟು ಸಣ್ಣಗೆ, ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ರುಬ್ಕೊಂಡ್ರೆ ಸಾಕು. ನೋಡಿ, ಇಷ್ಟಿದ್ರೆ ಸಾಕು. ತುಂಬ ಏನು ನುಣ್ಣಗೇನಾಗಲ್ಲ, ಇಲ್ಲ ತುಂಬ ಏನು ರವೆ ಥರನೂ ಇರಲ್ಲ. ಈ ಥರ ನಾವು ಉಂಡೆ ಕಟ್ಟಿದಾಗ ಹಿಟ್ಟು ಹಿಂಗೆ ಹೊಡೆಯೋ ಥರ ಆದರೆ ಅದ ಸರಿ ಇದೆ, ತೇವಾಂಶ ಸರಿ ಇದೆ. ಈ ತೇವಾಂಶ ಇದ್ರೇ ನಾವು ಆ ಥರ ಉಂಡೆ ಕಟ್ಟೋಕ್ಕಾಗೋದು, ಇಲ್ಲ ಅಂದರೆ ಡ್ರೈ ಆಗಿಬಿಟ್ರೆ ಆಗೋದಿಲ್ಲ. ಸೊ ಇದನ್ನು ನಾನು ಒಂದು ಬೌಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಜಾಸ್ತಿ ಇದ್ದರೆ ಮನೇಲೇ ಈ ಥರ ಮಾಡ್ಕೊತಾ ಇದ್ದಾಗ ಬೇಗ ಹಾರೋಗ್ಬಿಡುತ್ತೆ, ಅಂದರೆ ಪೌಡರ್ ಡ್ರೈ ಆಗಿಬಿಡುತ್ತೆ. ಸೊ ನಾವು ಈ ಥರ ಹಾ ಮಿಕ್ಸಿನಲ್ಲೇ ಮಾಡ್ಕೊಳೋದ್ರಿಂದ ಇಷ್ಟು ವೆಟ್ಟಿರುತ್ತೆ. ಕಡಿಮೆ ಕ್ವಾಂಟಿಟಿ ಆಗಿರೋದ್ರಿಂದ ನಾನು ಮಿಕ್ಸಿನಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಎರಡು ಸತಿ ಅಷ್ಟೇ, ಒಂದು ಮೂರು ಸತಿ ಹಾಕೋಬೋದು. ಇಲ್ಲಿ ಎರಡೇ ಸತಿ ನಾನು ಹಾಕ್ಕೊಂಡಿದ್ದು. ಎರಡು ಸತಿ ಹಾಕ್ಕೊಂಡ್ರೆ ಸಾಕು. ಒಂದು ಕೆ ಜಿ ಅಕ್ಕಿ ತೊಳೆದು ತೊಳೆದು ಒಂದು ಮುಕ್ಕಾಲು ಕೆ ಜಿಯಷ್ಟು ಆಗಿರುತ್ತೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನೂ ಇಲ್ಲಿ ಒಂದು ಕೆ ಜಿಯಷ್ಟು ಅಕ್ಕಿ. ಇಲ್ಲಿ ನಾನು ಅಕ್ಕಿನ ಏನು ಪೌಡ್ರು ಮಾಡ್ಕೊಂಡಿದ್ದೀನಿ, ಅದನ್ನು ಪ್ರೆಸ್ ಮಾಡಿ ಇಟ್ಕೊಬೇಕು, ತೇವಾಂಶ ಹಾರಬಾರ್ದು ಅನ್ನೋದಕ್ಕೋಸ್ಕರ. ಆ ಥರ ಪ್ರೆಸ್ ಮಾಡಿಟ್ಟಿದ್ರೆ ಆ ತೇವಾಂಶ ಅಂದರೆ ಅಕ್ಕಿ ಹಿಟ್ಟಲ್ಲಿರುವಂಥ ತೇವಾಂಶ ಬೇಗ ಡ್ರೈ ಆಗಲ್ಲ, ಅದಕ್ಕೋಸ್ಕರ ಆ ಥರ ಪ್ರೆಸ್ ಮಾಡಿದ್ದೀನಿ. ಇಲ್ಲಾಂದರೆ ಒಂದು ವೆಟ್ ಕ್ಲಾತ್ ಕೂಡ ಹಾಕ್ಬೋದು. ನಾನೀಗ ಜಸ್ಟ್ ಮಾಡಿಬಿಡ್ತೀನಲ್ವ, ಸೊ ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ನಾನಿಲ್ಲಿ ಬೆಲ್ಲನ ಪೌಡ್ರು ಮಾಡ್ಕೋಬೇಕಿತ್ತು. ಸೊ ನಾನು ಓವನ್ ಇದೆ, ಓವನಲ್ಲೇ ಇಟ್ಬಿಟ್ಟು ಒಂದು ಮೂರು ನಿಮಿಷ ಇಟ್ಬಿಟ್ರೆ ಈ ಥರ ಬೇಗ ಅದು ಜಿನ್ಗಿಬಿಡುತ್ತೆ. ಸೊ ಬೇಗ ಪೌಡ್ರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಓವನಲ್ಲೇ ಇಟ್ಕೊಂಡೆ. ನೋಡಿ, ಇವಾಗ ಎಷ್ಟು ಬೇಗ ಆಗೋಗ್ತಾ ಇದೆ ಬೆಲ್ಲ. ಈ ಥರ ಪೌಡ್ರ್ ಆಗಿಬಿಟ್ರೆ ನಾವು ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಂಬಿಡ್ಬೋದು. ಇಲ್ಲಿ ನಾನು ಒಂದು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ತೀನಿ, ಯಾಕೆಂದರೆ ಅಕ್ಕಿ ತೊಳೆದು ತೊಳೆದು ಸ್ವಲ್ಪ ಕಡಿಮೆ ಆಗಿರುತ್ತೆ, ತುಂಬ ಸ್ವೀಟ್ ಬೇಡ ಅಂದ್ಬಿಟ್ಟು ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಹಾಕ್ತಾಯಿದ್ದೀನಿ. ತುಂಬ ಸಿಹಿ ತಿನ್ನೋರು ಒಂದು ಕೆ ಜಿನೂ ಹಾಕೋಬೋದು.
ಇದನ್ನೆಲ್ಲ ಹಾಕಿ ನಾನು ಜಿನ್ಗಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಮೆಲ್ಟ್ ಮಾಡ್ತೀನಿ ಬೆಲ್ಲನ. ನಾವು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕಲ್ವ, ಬೆಲ್ಲದಲ್ಲಿ ಏನಾದರೂ ಕಸ ಇರುತ್ತೆ, ಕಡ್ಡಿಗಳಿರುತ್ತೆ. ಸೊ ನಾನು ಫಿಲ್ಟ್ರ್ ಮಾಡ್ಕೊಳಕ್ಕೋಸ್ಕರ ನಾನು ಒಲೆ ಮೇಲೆ ಇಡ್ತಾಯಿದ್ದೀನಿ. ನಾನು ಓವನಲ್ಲೇ ಬೆಲ್ಲ ಬಿಸಿ ಮಾಡಿದ್ದೀನಿ, ಅದರಿಂದ ಬೇಗ ಕರಗಿಬಿಡುತ್ತೆ ಕೂಡ. ನಾನು ಇಲ್ಲಿ ಒಂದು ನೂರು ಎಮ್ ಎಲ್ ನೂರು ನೂರೈವತ್ತು ಎಮ್ ಎಲ್ ಅಷ್ಟು ನೀರು ಹಾಕ್ತೀನಿ. ತುಂಬ ನೀರು ಹಾಕಿದ್ರೆ ಪಾಕ ನಿಧಾನವಾಗಿ ಬರುತ್ತೆ. ಸೊ ನೀರು ಸ್ವಲ್ಪ ಕಡಿಮೆ ಹಾಕಿದ್ರೆ ಪಾಕ ಬೇಗ ಬರುತ್ತೆ. ಸೊ ನೋಡಿ, ಇಲ್ಲೊಂದು ನೂರು ಎಮ್ ಎಲ್ ಅಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕಾಗುತ್ತೆ. ಅದು ಕರಗದ ಮೇಲೆ ನಾನು ಫಿಲ್ಟ್ರ್ ಮಾಡ್ಕೊಂಬಿಡ್ತೀನಿ. ಇನ್ನೊಂದು ಕಡೆ ಸ್ಮಾಲ್ ಪ್ಯಾನಿಗೆ ಎಳ್ಳು ಮತ್ತು ಗಸಗಸೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಇಲ್ಲಿ ಎಳ್ಳು ಗಸಗಸೆ ಹಾಕೋದ್ರಿಂದ ನಮಗೆ ಬಾಯಿಗೆ ನೀಟಾಗಿ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ ಹಾಕೋದು. ಕಜ್ಜಾಯ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ, ತುಂಬಾ ಸುಲಭವಾಗಿ ಮಾಡ್ಬೋದು. ನಾನು ಒಂದು ಸತಿ ನೋಡ್ಕೊಂಡಿದ್ದಷ್ಟೇ, ಬಟ್ ನಾನದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀವಿ. ಮಾಡಬೇಕು ಅನ್ನೋ ಕಾನ್ಫಿಡೆಂಟ್ ಇದ್ದರೆ ಏನು ಅಡುಗೆ ಆದರೂ ಮಾಡ್ಬೋದು. ತುಂಬಾ ರುಚಿಯಾಗಿರೋಂಥ ಕಜ್ಜಾಯನ, ಬಿಸಿ ಬಿಸಿ ಕಜ್ಜಾಯನ ಮನೆಯಲ್ಲೇ ಮಾಡ್ಕೊಬೋದು. ಬರಲ್ಲ ಅಂದ್ಬಿಟ್ಟು ನಾವು ಹೊರಗಡೆ ಎಲ್ಲ ತಂದು ತಿಂತೀವಿ, ಅದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ನೋಡಿ, ಏನಂತ ಏನು ಡೆಸ್ಟ್ ಏನಿಲ್ಲ ಅದರಲ್ಲಿ, ಯಾವುದೇ ಕಸ ಕಡ್ಡಿ ಥರ. ಆದರೂ ಮನಸ್ಸು ಸಮಾಧಾನಕ್ಕೋಸ್ಕರ ನಾವು ಫಿಲ್ಟ್ರ್ ಮಾಡಿಕೊಳ್ಳೇಬೇಕು ಬೆಲ್ಲನ. ಒಂದೊಂದು ಸತಿ ಕಡ್ಡಿ ಇರುತ್ತೆ, ಕಬ್ಬಿಣದ ಚೂರುಗಳಿರುತ್ತೆ, ಏನಿರುತ್ತೆ ಅಂತ ನಾವು ಫಿಲ್ಟ್ರ್ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ಈಗ ಫಿಲ್ಟ್ರ್ ಮಾಡಿರೋ ಅಂಥ ಬೆಲ್ಲದ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಹಾಕಿದ ನೀರಲ್ಲಿ ಒಂದು ನೂರು ಎಮ್ ಎಲ್ ಇರೋದ್ರಿಂದ ಬೇಗ ಅದು ಕಾದ್ಬಿಡ್ತು ನೋಡಿ. ಈ ಥರ ನೀರಿಗೆ ಹಾಕಿದಾಗ ಆ ಪಾಕ ರೆಡಿಯಾಗಿದೆ. ಬೆಲ್ಲದ ಪಾಕ ಕುದ್ದು ಕುದ್ದು ನೀರ ನೀರಿನಂಶ ತೇವಾಂಶ ಹೋಗಿ ಬೆಲ್ಲ ತಿಕ್ನೆಸ್ ಆಗಿದೆ. ನೀರಿಗೆ ಹಾಕಿದ ತಕ್ಷಣ ಹಂಗೆ ಉಂಡೆ ಕಟ್ಬಿಟ್ರೆ ಪಾಕ ರೆಡಿಯಾಗಿದೆ ಅಂತ. ಇವಾಗ ಎಳ್ಳು ಗಸಗಸೆ ಹುರಿದಿದ್ದೀನಲ್ಲ, ಅದನ್ನು ಹಾಕ್ಕೊಂಬಿಟ್ಟೆ. ಇವಾಗ ನಾನು ಫ್ರೆಶ್ಶಾಗಿ ಏಲಕ್ಕಿನ ಪೌಡ್ರು ಮಾಡಿ ಹಾಕ್ತೀನಿ. ಆ ಇನ್ಸ್ಟೆಂಟೇ ಪೌಡ್ರು ಮಾಡಿ ಹಾಕಿದ್ರೆ ಆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಏಲಕ್ಕಿದು. ಆ ಇನ್ಸ್ಟೆಂಟಾಗಿಯೇ ಅಲ್ಲೇ ಕುಟ್ಬಿಟ್ಟು ಹಾಕಿಬಿಟ್ಟೆ. ನಾನು ಸಿಪ್ಪೆ ಬೆರೆಸ್ಕೆನೆ ಹಾಕಿದ್ದೀನಿ.
ಏಲಕ್ಕಿಯನ್ನು. ಈಗ ಇಲ್ಲಿ ಪಾಕ ರೆಡಿಯಾಗಿದೆ. ಇವಾಗ ನಾನು ಹಿಟ್ಟು ಹಾಕ್ಬಿಟ್ಟು ತಿರುಗಿಸ್ತಾ ಇರಬೇಕು. ಇಲ್ಲಿ ಯಾರಾದರೂ ಒಬ್ಬರು ಹೆಲ್ಪ್ಗಿದ್ರೆ ಒಳ್ಳೆಯದು, ಬಟ್ ನಾನು ಒಬ್ಬಳೇ ಮಾಡ್ಕೊತಾ ಇದ್ದೀನಿ. ಹಿಂಗೆ ಹಾಕ್ತಾ ಹಾಕ್ತಾ ಒಬ್ಬರು ತಿರುಗಿಸ್ತಾ ಇದ್ದರೆ ಗಂಟಾಗಲ್ಲ. ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ಆ ಆ ಪ್ರೊಸೀಜರ್ ಮಾಡ್ಬೋದು. ಇಲ್ಲಿ ಒಬ್ಬಳೇ ಮಾಡಿ ಏನು ಪರವಾಗಿಲ್ಲ, ಮಾಡ್ತಾಯಿದ್ದೀನಿ ನಾನೇ. ನೋಡಿದ್ರೆ ಹಾಕ್ತಾ ಹಾಕ್ತಾ ಸ್ವಲ್ಪ ಸ್ವಲ್ಪ ನಾವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನಿಮಗೆ ಗೊತ್ತಾಗ್ತಾ ಇದೆಯಲ್ವ, ಅಲ್ಲಿ ಗಂಟು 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 ಥರ ಆಗ್ತಾಯಿದೆ. ಸೊ ನಾವು ಸ್ವಲ್ಪ ಬೇಗ ಫಾಸ್ಟಾಗಿ ಕೈ ಆಡಿಸಿ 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 ಹೊಡೆದ್ಬಿಟ್ರೆ ಅದನ್ನು ಗಂಟೆಲ್ಲ ಹೊರಟೋಗ್ಬಿಡುತ್ತೆ. ಸ್ವಲ್ಪ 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 ಪಾಕಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೋ ಅಷ್ಟು ನೋಡಿ ನೋಡಿ ಹಾಕ್ಕೋಬೇಕು. ತುಂಬ ಒಂದೇ ಸತಿ ಹಾಕಿದ್ರೂ ಅಕಸ್ಮಾತ್ ಪಾಕ ಕಡಿಮೆ ಆದರೆ ಗಟ್ಟಿಗಾಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ ಕಜ್ಜಾಯ. ನೋಡಿ ನೋಡಿ ಆ ತೇವಾಂಶ, ನೀರಿನ ಅಂಶಕ್ಕೆ ಹಿಟ್ಟು ಎಷ್ಟು ಹಿಡಿಯುತ್ತೋ, ಅಂದರೆ ಅಕ್ಕಿ ಹಿಟ್ಟು ಎಷ್ಟು ಹಿಡಿಯುತ್ತೋ ನೋಡಿ ನೋಡಿ ಹಾಕ್ತಾ ಇರ್ಬೋದು. ಕೆಲವೊಂದು ಸತಿ ಅಕ್ಕಿ ಹಿಟ್ಟು ಉಳಿಯೋ ಚಾನ್ಸಸ್ ಇರುತ್ತೆ, ಕೆಲವೊಂದು ಸತಿ ತೆಳುವಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ನೋಡಿ ನೋಡಿನೇ ಹಾಕೋತಾ ಇರಬೇಕು. ಸುಲಭವಾಗಿ ಮಾಡ್ಬೋದು. ನಾವು ಒಂದು ಕ್ವಾಂಟಿಟಿ ಇಟ್ಕೊಂಬಿಟ್ರೆ, ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಬೆಲ್ಲ ಆ ಥರ ಇಟ್ಕೊಂಬಿಟ್ರೆ ಮಾಡ್ತಾ ಹೋದರೆ ಸಾಕು. ನಾನು ಹೇಳೋದು ಒಂದು ಕಾಲು ಕೆ ಜಿ ಅಕ್ಕಿ ಹಾಕಿದ್ರೆ ಒಂದು ಕೆ ಜಿ ಕಂಪಲ್ಸರಿ ಬೆಲ್ಲ ತೊಗೊಂಡೇ ತೊಗೊಳುತ್ತೆ. ಯಾಕೆಂದರೆ ಕಾಲು ಕೆ ಜಿ ಅಕ್ಕಿನಲ್ಲಿ ನಾವು ಎರಡು ದಿನ ಸಿಕ್ಸ್ ಟೈಮ್ಸ್ ತೊಳೆದಾಗ ನಾವು ಏನು ಅಕ್ಕಿನ ಹೆಚ್ಚಿ ಹೆಚ್ಚಿ ತೊಳಿತೀವಲ್ವ, ಅದು ತೊಳೆದಷ್ಟು ಒಂದು ಕಾಲು ಕೆ ಜಿಯಷ್ಟು ಹೋಗೇ ಹೋಗುತ್ತೆ. ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ಒಂದು ಕೆ ಜಿ ಬೆಲ್ಲ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಎಷ್ಟು ಗಟ್ಟಿಗಾಗಿದೆ ಅಂತ. ಇಷ್ಟು ಗಟ್ಟಿಗಾದರೆ ಸಾಕು. ಆರಿದ ಮೇಲೆ ನಿಮಗದು ನೀಟಾಗಿ ಉಂಡೆ ಬರುತ್ತೆ. ಮನೇಲಿ ರುಬ್ಬಿರೋ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ತರಿ ತರಿ ಇರುತ್ತಲ್ವ, ಸೊ ನಾವು ನೀ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇದ್ದರೆ ಅದು ಒಂದೇ ಹದ ಕರೆಕ್ಟಾಗಿ ಕೊಡುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಈಸಿಯಾಗಿ ಬರೋಂಥ ಕಜ್ಜಾಯ ಪಾಕ ರೆಡಿ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಬೇಯ್ತಿದ್ದಂಗೆ ನಿಮ್ಗೆ ಹಾರಿದ ತಕ್ಷಣ ಎಷ್ಟು ನೀಟಾಗಿ ಉಂಡೆ ಕಟ್ಟೋಕ್ಕಾಗ್ತಾಯಿದೆ. ಈ ಥರ ಆದರೆ ಸಾಕು. ಇನ್ನು ಹಾರಿದ ಮೇಲೆ ಇನ್ನೂ ನೀಟಾಗಿ ಆಗುತ್ತೆ. ಇಷ್ಟು ಗಟ್ಟಿ ಇದ್ದರೆ ಸಾಕು. ನಾವು ಒಂದು ಕೆ ಜಿ ಅಕ್ಕಿ ಹಿಟ್ಟಲ್ಲಿ ಆಲ್ಮೋಸ್ಟ್ ಮೂವತ್ತು ಮೂವತ್ತೈದರ ಮೇಲೆ ಕಜ್ಜಾಯ ಮಾಡ್ಬೋದು.
ನೋಡಿ ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಹದವಾಗಿ ಬಂದಿದೆ ಪಾಕ. ಉಂಡೆ ಕಟ್ಟಿದ್ರು ನನ್ನ ಕೈಗೆ ಸ್ಟಿಕ್ ಆಗ್ತಾಯಿಲ್ಲ, ಒಂದು ಎಣ್ಣೆ ಹಾಕಿಲ್ಲ, ಏನಿಲ್ಲ, ತುಪ್ಪ ಹಾಕಿಲ್ಲ. ಎಷ್ಟು ಹದ ಸರಿಯಾಗಿದೆ. ಇದನ್ನು ನೀಟಾಗಿ ತಟ್ಟಿ ತಟ್ಟಿ ನಾವು ಎಣ್ಣೆಲಿ ಬಿಟ್ಟರೆ ಪರ್ಫೆಕ್ಟಾಗಿ ಕಜ್ಜಾಯ ಬರುತ್ತೆ. ತುಂಬ ಸಾಫ್ಟಾಗೂ ಇರಲ್ಲ, ತುಂಬ ಕ್ರಿಸ್ಪಿಯಾಗೂ ಇರಲ್ವ, ಮೀಡಿಯಮಾಗಿ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದೇ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, Nammusammu cooking ಚಾನಲ್ನ ಫಾಲೋ ಮಾಡಿ. ನೋಡಿ ಕರೆಕ್ಟಾಗಿ ಆಗಿದೆ. ಇಷ್ಟಿದ್ರೆ ಸಾಕು. ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ತಟ್ಟಿ ತೋರಿಸ್ತಾ ಇದ್ದೀನಿ. ನೋಡಿ, ಬೇಕಂದರೆ ಈ ಥರ ಹೋಲ್ ಮಾಡ್ಕೋಬೋದು. ನಾನು ವೀಡಿಯೋಗೋಸ್ಕರ ಒಂದೆರಡು ಮಾಡಿದ್ದೀನಿ ಅಷ್ಟೇ. ನನಗೇನು ಆ ಥರ ಹೋಲ್ ಮಾಡಿ ಬೇಯಿಸಬೇಕು ಅನ್ನೋದೇನಿಲ್ಲ, ನಾರ್ಮಲಾಗೆ ಮಾಡ್ಕೊತೀನಿ. ಸುಮ್ಮನೆ ಹೋಲ್ ಮಾಡಿ ತೋರಿಸ್ದೆ. ಇವಾಗ ಎಣ್ಣೆ ಕಾದಿದೆ, ಈಗ ಒಂದೊಂದೇ ಹಾಕ್ತೀನಿ. ಮನೇಲೇ ಕಡಿಮೆ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಕಡಿಮೆ ಸಮಯದಲ್ಲಿ ನಾವು ಆರಾಮಾಗಿ ಕಜ್ಜಾಯ ಮನೇಲೇ ಮಾಡ್ಕೋಬೋದು. ಮಿಕ್ಸಿಗೆ ಹಾಕ್ಕೊಂಬಿಟ್ಟು ನಾನು ಹೇಳಿದ ರೀತಿ ಎಲ್ಲ ನೀವು ಪಾಕ ಮಾಡ್ಕೊಂಬಿಟ್ಟು ಇನ್ಸ್ಟೆಂಟಾಗಿ ಮಾಡಿದ್ರೆ ಆರಾಮಾಗಿ ಪದ್ ಕಜ್ಜಾಯ ನಾವೇ ಮಾಡ್ಕೊಬೋದು. ಮನೇಲಿ ಮಾಡಿದ್ದು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿ ಬಿಸಿ ಬಿಸಿ ಕಜ್ಜಾಯನ ಮನೆ ಮಂದಿಗೆಲ್ಲ ಸರ್ವ್ ಮಾಡ್ಬೋದು. ಈಗ ಈ ಥರ ಎರಡನ್ನ ನಾನು ಫ್ಯಾಚುಲ ಇಟ್ಕೊಂಡಿದ್ದೀನಿ. ಪ್ರೆಸ್ ಮಾಡಬೇಕು, ಕಜ್ಜಾಯ ಪ್ರೆಸ್ಸರು ಸಿಗುತ್ತೆ, ಅದನ್ನು ತಂದಿಟ್ಕೋಬೋದು. ನಾನಿಲ್ಲಿ ಫ್ಯಾಚುಲಾದಲ್ಲೇ ಪ್ರೆಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರೆಲ್ಲ ಸಾರಿ ಎಣ್ಣೆ ಎಲ್ಲ ಹೋಗೋವರೆಗೂ ಪ್ರೆಸ್ ಮಾಡಿದ್ರೆ ಸಾಕು. ಹೀಗೆ ಒಂದೊಂದೇ ಒಂದೊಂದೇ ಬೇಯಿಸ್ಕೊಂಬಿಟ್ರೆ ದೀಪಾವಳಿ ಸ್ಪೆಷಲ್ ಕಜ್ಜಾಯ ರೆಡಿಯಾಗಿಬಿಡುತ್ತೆ. ನೀವು ವಿಡಿಯೋ ನೋಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಬ್ಬ ಆದಮೇಲೆ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಹಬ್ಬದ ದಿನವೇ ಶೂಟ್ ಮಾಡಿಕೊಂಡೆ, ಹಾಕೋಕ್ಕೆ ಟೈಮ್ ಇರಲಿಲ್ಲ, ಎಡಿಟ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆಲಿ ಬೈ ಬೇಯ್ತಾ ಇರುವಾಗಲೇ ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಸಾಫ್ಟಾಗಿ ಪೂರಿ ಥರ ಊದ್ತಾ ಇದೆ. ನಮ್ಮ ಮನೇಲಿ ಪೂರಿ ಮಾಡಿದಾಗ ಹೇಗೆ ಊದುತ್ತೋ ಹಾಗೆ ಊದಿ ಬರ್ತಾಯಿದೆ. ಹಂಗೆ ಊದಿದ್ರೆ ಅದು ಸಾಫ್ಟಾಗಿರುತ್ತೆ, ರುಚಿಯಾಗಿರುತ್ತೆ. ಬೆಲ್ಲ ಸ್ವೀಟು ಎಲ್ಲ ಸ್ವೀಟ್ ಸಿಹಿ ಸರಿ ಇತ್ತು ನಮಗೆ. ಆದ್ದರಿಂದ ನೀವು ಒಂದು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ಹಾಕ್ಕೊಳ್ಳಿ. ಒಂದು ಕಾಲು ಕೆ ಜಿ ಅಕ್ಕಿ ಹಾಕಿದ್ರೆ ಒಂದು ಕೆ ಜಿ ಬೆಲ್ಲ ಹಾಕ್ಕೊಳ್ಳಿ.
ಒಂದೊಂದೇ ಬೇಯಿಸ್ಕೊತಾ ಇರಬೇಕು. ಒಬ್ಬರು ತೆಗಿಯೋರಿದ್ದರೆ ಇನ್ನೊಬ್ಬರು ಒಂದೊಂದು ಬಿಡ್ತಾ ಇರ್ಬೋದು. ಈ ಥರ ಅಡುಗೆಗಳಿಗೆಲ್ಲ ಇಬ್ಬರಿಬ್ಬರಿದ್ದರೆ ಬೇಗ ಫಾಸ್ಟಾಗೂ ಮಾಡ್ಬೋದು. ಹಾಗಂದ್ಬಿಟ್ಟು ಇಬ್ಬರಿಲ್ಲ ಅಂದ್ಬಿಟ್ಟು ಒಬ್ಬರೇ ನಾವು ಈ ಥರ ಅಡುಗೆಗಳನ್ನ ಟ್ರೈ ಮಾಡೋಕ್ಕಾಗಲ್ಲ ಅಂತ ಇರೋದಕ್ಕೂ ಆಗಲ್ಲ. ನಮಗೆ ಬೇಕಂದಿದ್ದ ನಾವು ಮಾಡ್ಕೊತಾ ಇರ್ಬೋದಲ್ವ, ಮಾಡ್ಕೊತಾ ಇರಬೇಕು, ತಿಂತಾ ಇರಬೇಕು. ನೋಡಿ, ಪೂರಿ ಥರ ಊದ್ತಾ ಇದೆ ಕಜ್ಜಾಯ. ಸಾಫ್ಟಾಗಿ ತುಂಬಾ ರುಚಿಯಾಗಿ ಬಂದಿತ್ತು. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವೀಡಿಯೋಗಳನ್ನ ಹಾಕೋಕ್ಕೆ ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೋಡ್ತಾ ಇದ್ದೀರಲ್ಲ ಕಜ್ಜಾಯ ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ಅಂತ. ಇಷ್ಟು ತಿಕ್ನೆಸ್ ಇರಲೇಬೇಕು. ತುಂಬ ತೆಳುವಾಗಿದ್ದರೆ ಗರ್ಗರಿ ಆಗುತ್ತೆ, ದಪ್ಪ ಇದ್ದರೆ ಎಣ್ಣೆ ಜಾಸ್ತಿ ಕುಡಿಬಿಡುತ್ತೆ. ಸೊ ಇಷ್ಟಿದ್ರೆ ಸಾಕು. ಈ ಥರ ಮಾಡಿಕೊಂಡು ಮೇಲೆ ಸ್ವಲ್ಪ ಆಯಿಲ್ ಈ ಥರ ಹಾಕ್ತಾಯಿದ್ರೆ ಎರಡು ಕಡೆಯೂ ಬೇಗ ಬೆಂದುಬಿಡುತ್ತೆ. ಇದಕ್ಕೆ ಬಾಳೆಹಣ್ಣು ನಂಚ್ಕೊಂಡು ತಿಂತಾರೆ, ಬಾಳೆಹಣ್ಣು ಹಾಕ್ತಾರೆ ತುಂಬ ಗರ್ಗರಿ ಬಂದರೆ. ನಾನು ಅದೇನೂ ಹಾಕಿಲ್ಲ. ನೋಡ್ತಾ ಇದ್ದೀರಲ್ವ, ಸಿಂಪಲ್ಲಾಗಿ ಕಜ್ಜಾಯನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you for watching.